ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಂಸಿ ಹುಂಡಿ ಲಕ್ಷ್ಮೀಪುರ ಮಾಧವಗೆರೆ ಗ್ರಾಮಗಳ ಗ್ರಾಮಸ್ಥರ ಸಮಸ್ಯೆಗಳನ್ನು ಆಲಿಸಿದ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ. ಮೈಸೂರು ಜಿಲ್ಲೆ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಎಂಸಿ ಹುಂಡಿ ಲಕ್ಷ್ಮೀಪುರ ಮಾಧವಗೆರೆ ಗ್ರಾಮಗಳಲ್ಲಿ ಹಮ್ಮಿಕೊಂಡಿದ್ದ ಜನಸಂಪರ್ಕ ಸಭೆಯಲ್ಲಿ ವರುಣ ವಿಧಾನಸಭಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಸಾರ್ವಜನಿಕರ ಸಮಸ್ಯೆಗಳನ್ನು ಕುಂದುಕೊರತೆಗಳನ್ನು ಆಲಿಸಿದರು.
ನಾನು ಇಡೀ ಕ್ಷೇತ್ರಕ್ಕೆ ಹಾಕಿಸ್ತೀನಿ. ಆ
ಹೇಳು ಹೇಳು. ಏ ಮಲ್ಲಿ, ಇಲ್ಲಾರ ಬುಕ್ ತಕೊಂಡು ಎಂಸಿ.
ಇಲ್ಲ ಇಲ್ಲ, ಬೇಡ, ಏನ್ ಬೇಡ, ಬರೀ
ಹಾ.
ಕರ್ಕೊಯ್ತೀನಿ ಸುಮ್ಮನೆ ನಾನು. ಆಯ್ತು, ನಾ ಕರ್ಕೊಯ್ತೀನಿ. ಪಂಚಾಯತಿ ಹೇಳಾರಲ್ಲ, ಮಾಡ್ಕೊಡ್ತೀನಿ ಅಂದ್ಬಿಟ್ಟು.
ಯಾರು ಮಾತಾಡ್ತಿದ್ದಾರೆ ಹೇಳ್ಬೇಕು, ವಿಷಯ ಏನು ಹೇಳ್ಬೇಕು, ಸುಮ್ಮನೆ ಮಾತಾಡಿ ಅಂತ ನಮ್ಮ ಪಿಎಗಳಿರೋದಕ್ಕೆ ನಾಲ್ಕು ಜನ ಇದ್ದಾರೆ, ನೀವೇನ್ ಹೇಳ್ಬೇಕು ಅವ್ರಿಗೆ ಹೇಳು, ಫೋನ್ ಮಾಡ್ತಾರೆ. ಅದೇನ್ ಹೇಳ್ಬೇಕು, ಯಾವ ವಿಷಯ ಹೇಳಿ.
ಏನಿಲ್ಲ, ಅಲ್ಲಿ ಬರ್ತಾರೆ ಬಾ. ಇಲ್ಲೇ ಇಲ್ಲೇ ಜನ ಬರ್ತಾರೆ, ಬೇಡ ಬೇಡ ಬಾ. ಹೋಗು ಇಲ್ಲಿಂದ. ಅಲ್ಲೇ ಇರ್ಬಿಡು ಸುಮ್, ಬೇಡ ದೂರ ಬೇಡ, ಅಲ್ಲೇ ಅಲ್ಲೇ ಇರು. ಬಂದ್ಬಿಟ್ಟು ಬರ್ತೀನಿ ನಾನು, ಅಲ್ಲೇ ಇರು. ಹಾ, ಅಲ್ಲೇ ಇರು, ಬರ್ತಾ ಇದ್ದೀನಿ.
ಹಂಗೆ ಹಂಗೆ ಹೋಯ್ತಿರ್ಬೇಕು, ಹಂಗೆ ಹಂಗೆ ಹೋಯ್ತೀರಿ, ಹಂಗೆ ಹಂಗೆ ಮಾಡ್ಕೊಂಡು ಹೋಯ್ತಿರ್ಬೇಕು ನೀವು, ಕ್ಯಾರ ಮಾಡ್ಕೊಂಡು ಹೋಯ್ತಿರ್ಬೇಕು.
ಏ ಹಿಂದೆ ನೋಕಾಡ್ಬೇಡಿ, ಒಬ್ಬರ ಬನ್ನಿ.
ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಜಯರವರು ಆಗಮಿಸಿದ್ದಾರೆ, ಅವರು ಸಹ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತೇನೆ. ಮತ್ತು ನಮ್ಮ ಮತ್ತೋರ್ವರು ಗ್ರಾಮ ಪಂಚಾಯತ್ ಸದಸ್ಯರಾದ ಚಂದ್ರು ಅವರು ಆಗಮಿಸಿದ್ದಾರೆ, ಅವರು ಸಹ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತೇನೆ. ಮತ್ತೋರ್ವರು ನಮ್ಮ ದುದ್ಗೆರೆ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದ ರವಿ ಅವರು ಆಗಮಿಸಿದ್ದಾರೆ, ಅವರು ಸಹ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತೇನೆ. ಮಾಜಿ ತಾಲೂಕ್ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಅಣ್ಣವರು ಆಗಮಿಸಿದ್ದಾರೆ, ಅವರು ಸಹ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ ಗ್ರಾಮದ ಎಲ್ಲ ತಾಯಂದಿರಿಗೆ, ಯಜಮಾನರುಗಳಿಗೆ ಮತ್ತು ನಮ್ಮ ಗ್ರಾಮಕ್ಕೆ ಇಂದು ಆಗಮಿಸಿದಂತಹ ಎಲ್ಲ ವಿವಿಧ ಗ್ರಾಮಗಳ ಮುಖಂಡರುಗಳು, ಎಲ್ಲ ಗೌರವಾನ್ವಿತ ಕಾಂಗ್ರೆಸ್ ಬಂಧುಗಳು, ಎಲ್ಲ ಕಾರ್ಯಕರ್ತರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಮಾಧ್ಯಮ ಸಂಘದವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರಿ ನನ್ನ ಸ್ವಾಗತವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಚಾರಗಳನ್ನ ನಮ್ಮ ಗೌರವಾನ್ವಿತ ಶಾಸಕರು, ನಮ್ಮ ಗೌರವಾನ್ವಿತ ನೆಚ್ಚಿನ ಶಾಶ್ವತ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯ ಸಾಹೇಬ ಸುಪುತ್ರರು ಈ ಒಂದು ಕಾರ್ಯಕ್ರಮವನ್ನ ಕುರಿತು ಮಾತನಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೀನಿ.
ಬಹುಶಃ ಬಹಳಷ್ಟು ದಿವಸದಿಂದ ಈಗಾಗಲೇ ಅರ್ಜಿಗಳು ಇಸ್ಕೊಂಡಿದ್ದಾರೆ ಅಧಿಕಾರಿಗಳು. ಅವ್ರದ್ದು ಕೆಲವ್ರದ್ದು ಆಗಿದೆ, ಇನ್ನು ಕೆಲವ್ರದ್ದು ಯಾರ್ದು ಆಗಿಲ್ಲ. ಒಂದು ಟೈಮ್ ಲೈನ್ ಇಟ್ಕೊಂಡು ಅದ್ರೊಳಗೆ ಅವ್ರು ಮಾಡ್ಕೊಡ್ತಾರೆ. ಮತ್ತೆ ಕಂದಾಯ ಅದಾಲತ್ ಕೂಡ ಮಾಡಿದೀವಿ. ಯಾರ್ಯಾರು ಪಿಂಚಣಿ ಸಿಕ್ಕಿಲ್ಲ, ವಿಧವಾ ವೇತನ ಸಿಕ್ಕಿಲ್ಲ, ಆ ರೀತಿ ಸರ್ಕಾರದಿಂದ ಏನ್ ಸಿಗಬೇಕು ಕಂದಾಯ ಇಲಾಖೆಯಿಂದ ಸಿಕ್ಕಿಲ್ಲ ಅಂತವ್ರದ್ದು ಕೂಡ ಅರ್ಜಿ ತಗೊಂಡು ಅವ್ರಿಗೆ ಸವಲತ್ತುಗಳನ್ನು ತಲುಪಿಸುವಂತ ಕೆಲಸ ಕೂಡ ಇವತ್ತು ನಾವು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ನಮ್ಮ ಮುದುಕಿ ಚಿಕ್ಕನಹುಂಡಿ ಗ್ರಾಮದವರು ಅಂತಂತಂದ್ರೆ ನಮ್ಗೆ ಯಾವಾಗ್ಲೂ ಕೂಡ ಬಹಳಷ್ಟು ಪ್ರೀತಿ, ವಿಶ್ವಾಸ. ಯಾಕೆಂದ್ರೆ ಮುದುಕಿ ಚಿಕ್ಕನಹುಂಡಿ ಗ್ರಾಮದವರು ಯಾವಾಗ್ಲೂ ಕೂಡ ತಂದೆಯವರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಕೊಂಡು ಬಂದಿದ್ದಾರೆ. ಇವಾಗ್ಲಿಂದನೂ ಅಲ್ಲ, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸೇರ್ಕೊಂಡಿದ್ದಾಗಲೂ ಕೂಡ ಅದೇ ರೀತಿ ಅವರು ಬೆಂಬಲ ಕೊಟ್ಕೊಂಡು ಬಂದಿದ್ದಾರೆ. ಈಗಲೂ ಕೂಡ ನೀವು ಅದೇ ರೀತಿ ಮುಂದುವರಿಸಿದ್ದೀರಿ. ನನಗೂ ಕೂಡ ಒಮ್ಮೆ ಶಾಸಕರನ್ನಾಗಿ ಮಾಡಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೂ ನಾನು ಯಾವಾಗ ಚಿರಋಣಿಯಾಗಿರ್ತೇನೆ. ನಿಮ್ಮ ಆಶೀರ್ವಾದ ಈ ರೀತಿ ಮುಂದುವರಿಸು ಅಂತ ಕೇಳ್ತಾ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡಿ. ಅದು ಯಶಸ್ವಿ ಆಗ್ಬೇಕು ಅಂದ್ರೆ ದಯವಿಟ್ಟು ಎಲ್ಲರೂ ಶಿಸ್ತಿಂದ ಒಬ್ಬೊಬ್ಬರೇ ಬಂದು ತಮ್ಮ ಅರ್ಜಿಗಳನ್ನು ಕೊಡ್ಬೇಕು. ಪ್ರತಿಯೊಬ್ಬರು ಸಮಸ್ಯೆಗಳನ್ನು ಬಗೆಹರಿಸ್ತೀವಿ, ಖಂಡಿತ ಒಬ್ಬರೇ ಬಂದು ಕೊಡಿ. ಫಸ್ಟ್ ಮುದುಕಿ ಚಿಕ್ಕಂಡಿ ಗ್ರಾಮದವ್ರು ಕೊಡಿ, ಬೇರೆ ಗ್ರಾಮದವ್ರು ಇದ್ರೆ ಆಮೇಲೆ ಕೊಡಿ. ದಯವಿಟ್ಟು. ದುಡ್ಡು ಹಾಕಿ ಮಾಡಿಸ್ತಾ ಇದ್ದೀವಿ. ಟ್ರಾನ್ಸ್ಫಾರ್ಮರ್ ಹಾಕಿ ಇನ್ನು ವರ್ಕೆ ಮಾಡ್ತಿಲ್ವಾ? ಹಲೋ, KSRTC ಯಾರು ಕಳಿಸಿದ್ರ ಆಫೀಸರ್? ಹಲೋ, KSRTC ಯಾಕೆ ಸಿಎಂ ಕ್ಷೇತ್ರದಲ್ಲಿ ಜನಸಂಪರ್ಕ ಸಭೆಗಳಾಗ್ತಾ ಇದೆ, ಎಲ್ಲ ಡಿಪಾರ್ಟ್ಮೆಂಟ್ ಅವ್ರು ಬರ್ಬೇಕು ಅಂತ ಹೇಳಿದ್ರು, ಒಬ್ರು ಕಳಿಸ್ಬೇಕು, ಗೊತ್ತಾಗಲ್ವೇನ್ರಿ ನಿಮಗೆ? ಪ್ರತಿ ಸಲ ಹೇಳ್ಬೇಕಾ ನಿಮಗೆ? ನೆಕ್ಸ್ಟ್ ಟೈಮ್ ಸಿಎಂ ಕ್ಷೇತ್ರದ ಜನಸಂಪರ್ಕ ಸಭೆಗೆ ಬರ್ಬೇಕಾದ್ರೆ ಒಬ್ರಿಗೆ. ಈಗ ನಾನು ಇಲ್ಲಿ ಲಕ್ಷ್ಮೀಪುರಕ್ಕೆ ಬಂದಿದ್ದೀನಿ. ಇಲ್ಲಿ ನಾನು ಇದು ಎರಡನೇ ಬಾರಿ ಇಲ್ಲಿ ಬರ್ತಿರೋದು. ಎರಡನೇ ಬಾರಿ ಕೂಡ ಇದೇ ಕಂಪ್ಲೇಂಟ್ ಹೇಳ್ತಿದ್ದಾರೆ, ಇಲ್ಲಿ ಯಾವ್ದು ಬಸ್ ಸ್ಟಾಪ್ ಕೊಡ್ತಿಲ್ಲ ಅಂತ.
ಅಲ್ಲ, ಬಸ್ ಸರಿಯಾದ ಟೈಮ್ ಬರಲ್ಲ ಸರ್.
ಇಲ್ಲಿ
ಸರಿಯಾದ ಟೈಮ್ ಬರಲ್ಲ, ಬರೋದೇ ಇಲ್ಲ ಸರ್ ಒಂದಿನ.
ಸರಿಯಾದ ಟೈಮಿಗೆ ಬರ್ತಾ ಇಲ್ಲ. ಹೌದಾ? ಸರಿಯಾದ ಟೈಮ್ಗಳಿಗೆ ಬಸ್ಗಳು ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ಲಕ್ಷ್ಮೀಪುರ ಇದು ದುರ್ಗೆ, ಇದು ಗ್ರಾಮ ಪಂಚಾಯತಿಗೆ ಬರುತ್ತೆ. ಇದು ನೋಟ್ ಮಾಡ್ಕೊಂಡು ಅದನ್ನ ಸರಿ ಮಾಡ್ಸಿ ಅದನ್ನ ಎಲ್ಲ ಇಲಾಖೆ.